ಓಕೆ.
ಇದು ಮಾರ್ಕೆಟ್ಗಳಲ್ಲಿ ನಡೆಯಲ್ಲ, APMC ಬರೆಯಲ್ಲ.
ಓಕೆ. ಹ್ಮ್ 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 ಹ್ಮ್
ಹಂಗಾಗಿ ನಾವು ಸಂತೆಗಳಿಗೆ ತಂದು ಮಾರ್ತೀವಿ. ಹಾಗಾಗಿ ಅದು ನಮ್ಮ ಚಿತ್ರದುರ್ಗ ತಾಲೂಕಲ್ಲಿ ಇದೇ ಒಂದು ಸಂತೆ ಫೇಮಸ್.
ಹಾ.
ಈ ಸಂತೆ ಬಿಟ್ರೆ ಇಲ್ಲ ಚಿತ್ರಹಳ್ಳಿ ಅಂತ ಹೇಳಿ ದುರ್ಗದಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಇದೆ, ಮೇನ್ ರೋಡ್ ಅಲ್ಲಿ ನಡೀತದೆ.
ಹಾ. ಓಕೆ. ಹಾ.
ಇದು ಬಿಟ್ರೆ ಇನ್ನೇನ್ ತರೀಕೆರೆ ಮಾರ್ಕೆಟ್ ಅಂತ ಅದೊಂದು ಆಗುತ್ತೆ, ಅದು ಇದೇ ತರ ಫೇಮಸ್ ಇದೆ.
ಓಕೆ.
ಅಷ್ಟು ಬಿಟ್ರೆ ಇಲ್ಲಿ ನಮ್ ಸದ್ಯಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಅಡಿಕೆ ಮಾರ್ಕೆಟ್ ಅಂದ್ರೆ ಇಷ್ಟೇ.
ಹಾ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್. ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಅಡಿಕೆ ಸಂತೆ ಅಂದ್ರೆ ಚಿತ್ರಹಳ್ಳಿಯಲ್ಲಿ ನಡೆಯುವಂತಹ ಅಡಿಕೆ ಸಂತೆಯಲ್ಲಿದ್ದೀನಿ. ಇವತ್ತು ಚಿತ್ರದುರ್ಗದಿಂದ ಸುಮಾರು 18ರಿಂದ 20 ಕಿಲೋಮೀಟರ್ ದೂರ ಇರುವಂತಹ ಚಿತ್ರಹಳ್ಳಿ ಸಂತೆಯಲ್ಲಿದ್ದೀನಿ. ಇದು ಚಿತ್ರದುರ್ಗ ಟು ಶಿವಮೊಗ್ಗ ಹೆದ್ದಾರಿ ಆಗಿರುತ್ತದೆ. ಸ್ನೇಹಿತರೆ, ರೈತರು ಏನ್ ಬೆಳೆದಿರ್ತಾರಲ್ವಾ, ಅಡಿಕೆ ಮಾರುಕಟ್ಟೆ ಅಂತಾನೆ ಕರೀತಾರೆ. ಇಲ್ಲಿ ರೈತರು ಬೆಳೆದಿರುವಂತಹ ಅಡಿಕೆಯನ್ನು ತಗೊಂಡ್ಬಂದು ಇಲ್ಲಿ ಮಾರ್ತಾರೆ. ನೀವು ನೋಡ್ತಿರ್ಬೋದು, ಇಲ್ಲಿ ರೈತನೇ ಬಂದ್ ಮಾರ್ತಾರೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಡಿ. ಈ ಅಡಿಕೆ ಏನೇನ್ ರೇಟ್ ಇದೆ, ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ, ಪ್ರತಿ ಗುರುವಾರ ನಡೀತಾ ಇರುತ್ತೆ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಓಕೆ, ನನ್ನ ಹೆಸರು ಮಧು ಅಂತ ಹೇಳಿ, ನಮ್ಮೂರು ತಾಳ್ಯ, ಇಲ್ಲಿಂದ 7 ಕಿಲೋಮೀಟರ್ ಆಗುತ್ತೆ.
ಹಾ. ಓಕೆ.
ಇದು 20 ವರ್ಷದಿಂದ ನಡೀತಾ ಇದೆ ಸಂತೆ, ಅಡಿಕೆ ಸಂತೆ.
ಹಾ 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 ಹಾ.
ನಾನು ಈಗ 12 ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ.
ನಾವು ರೈತರು.
ಓಕೆ.
ಇದು ಬಂದ್ಬಿಟ್ಟು 23ರಿಂದ 24 ಸಾವಿರ ರೂಪಾಯಿ ನಡೆಯುತ್ತೆ ರೇಟ್.
ಇದಾ? ಹಾ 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 ಹಾ.
ಇದು ಮಿಷಿನ್ ಅಡಿಕೆ, ರೋಣ್ಗಲ್ ಅಡಿಕೆ ಅಂತ ಹೇಳಿ.
ಹಾ ಹಾ.
ಇದು ರೇಟ್ ಬಂದು 27ರಿಂದ 28 ಸಾವಿರ ನಡೆಯುತ್ತೆ. ಇದು ಮಿಷಿನ್ ಅಡಿಕೆನೆ, ಇದು ಬೆಂದಿಲ್ಲ.
28,000 ನಡೀತು. ಹಾ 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 ಹಾ.
ಇದು ಅರಿಗೆರೆ ಅಂತ ಹೇಳಿ, ಇದು 23,000 ನಡೆಯುತ್ತೆ.
ಓಕೆ. 27,000.
23,000.
23,000. ಓಕೆ. ಹಾ.
ಇದು ಸೆಕೆಂಡ್ ಬೆಟ್ಟೆ ಅಂತ ಹೇಳಿ, ಇದು ಬೆಂದಿರೋ ಅಡಿಕೆ.
ಸೆಕೆಂಡ್ ಬೆತ್ತೆ. ಓಕೆ.
ಇದ್ರ ರೇಟ್ ಬಂದು 24,000.
ಅದು ಮಿಷಿನ್ಗೆ ಹಾಕಿರೋದಾ? ಅದು ಮಿಷಿನ್ಗೆ ಹಾಕಿರೋದಾ?
ಇದು ಮಿಷಿನ್ ಹಾಕಿರೋ ಅಷ್ಟೇ ಎಲ್ಲ ಮಿಷಿನ್ ಅಡಿಕೆನೆ.
ಹಾ ಹಾ ಹಾ. ಇದು
ಇದು ಮಿಷಿನ್ ಅಡಿಕೆನೆ. ಇದು ಸೆಕೆಂಡ್ ಬೆಟ್ಟೆ ಅಂತ ಹೇಳಿ.
ಓಕೆ ಓಕೆ ಓಕೆ.
ನಾನು
ಹ್ಮ್ ಹ್ಮ್ ಹ್ಮ್. ಏನ್ ರೇಟ್ ಇದೆ ಯಜಮಾನ್ರೆ ಇದು?
ಇದು ಅಷ್ಟೇ, ಇದು 23ರಿಂದ 24,000.
24,000 ಇದೆ. ಹ್ಮ್ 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 ಹ್ಮ್. ನೀವು ಪ್ರತಿ ವಾರ ಬರ್ತೀರಾ?
ಹೌದು,
ಹಾ ಹಾ ಹಾ
ನಾವು ಕೇಣಿ ಮಾಡ್ತೀವಿ.
ಹಾ.
ಕೇಣಿ ಅಡಿಕೆ ಮಾರಕ್ಕೋಸ್ಕರ ನಾವು ಪ್ರತಿ ವಾರ ಬರ್ತೀವಿ.
ಪ್ರತಿ ವಾರ ಬರ್ತೀರಾ? ಹಾ ಹಾ. ನೀವು ಜಾಸ್ತಿ ಅಡಿಕೆನೆ, ಅಡಿಕೆ ತೋಟನೇ ಕೇಣಿ ಮಾಡೋದಾ? ಹೌದು.
ಹೌದೌದು, ಅಡಿಕೆ ರೈತರಿಂದ ನಾವು ಕೇಣಿ ಮಾಡ್ಕೊಂಡು ನಾವು ಮತ್ತೆ ಅದರಲ್ಲಿ ಲಾಭ ನಷ್ಟ ನೋಡ್ಕೋಬೇಕಲ್ಲ.
ಹಾ ಹಾ, ನೀವು ರೈತರೇನೆ?
ನಾವು ರೈತರೇ.
ಹಾ, ಓಕೆ ಓಕೆ.
ರೈತರು.
ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಮುಜಾಮಿಲ್.
ಹಾ ಹಾ. ನೀವು ಎಷ್ಟು ವರ್ಷದಿಂದ ಅಡಿಕೆ ಸಂತೆಗೆ ಬರ್ತಾ ಇದ್ದೀರಾ?
ಒಂದು 5-6 ವರ್ಷದಿಂದ ಬರ್ತೀವಿ.
ಹಾ ಹಾ. ಸರಿ, ಇವಾಗ ಇದು ಏನ್ ರೇಟ್ ಇದೆ, ಇದ್ರ ಹೆಸರು ಏನು, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಇದು ಮುಚ್ಚೋಗುತ್ತೆ.
ಹಾ.
ಇದು ಮಿಷಿನ್ ಪುಡಿ ಅಂತಾರೆ ಇದಕ್ಕೆ.
ಓಕೆ.
ಇದಾದ್ರೆ 130, 110, 115 ಹಂಗೆ ನಡೀತದೆ, ಹೆಂಗ್ ಬೇಕು ಹಂಗೆ.
ಓಕೆ.
ಇದು 200 ರೂಪಾಯಿ ಒಳಗೆ ಹೋಗುತ್ತೆ ಒಳಗೆ.
ಹಾ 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 ಹಾ. ಇದಕ್ಕೆ ಏನಂತಾರೆ?
ಇದು ಬಟಾ ದೊಡ್ಡ ಬಾಡಾಮಿ ಅಂತಾರೆ.
ಹಾ ಹಾ. ಇದೆಲ್ಲ ಮಿಷಿನ್ಗೆ ಹಾಕಿರೋದಾ?
ಮಿಷಿನ್ಗೆ ಹಾಕಿ ಹೊಡ್ಕೊ ತೆಗ್ದಿರೋದು ಅದು.
ಹಾ ಹಾ. ಇದನ್ನು ಅದೇನಾ ಮಿಷಿನ್ಗೆ ಹಾಕಿರೋದಾ?
ಹಾ, ಅದ್ ಮಿಷಿನ್ ಹಾಕಿ ಪುಡಿ ಬಂದಿರೋದು.
ಹಾ ಹಾ ಓಕೆ ಓಕೆ ಓಕೆ.
ಇದಕ್ಕೆ ಸೆಕೆಂಡ್ ಅಂತಾರೆ.
ಇದು ಸೆಕೆಂಡ್. ಓಕೆ.
24, 23 ಹೋಗುತ್ತೆ ಅದು ರೇಟ್.
ಹಾ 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 ಹಾ
ಅದು ಅಷ್ಟೇ ವರ್ಕ ಅಂತಾರೆ.
ಓಕೆ. ಇದು ಬೇಸ್ ಇಲ್ಲದ್ದಾ?
ಬೇಸಿಲ್ಲದು
ಹ್ಮ್ ಹ್ಮ್ ಇದೇನ್ ರೇಟ್?
ಅದು ಒಂದು 23 ಹೋಗುತ್ತೆ, 21, 23.
Okay okay okay. ಹ್ಮ್ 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 ಇದೇನ್ ರೇಟ್ ಯಜಮಾನ್ರೆ?
ಅದು ಪುಡಿ ಅದು.
ಫುಲ್ ಪುಡಿನಾ?
ಅದು 100, 110 ರೂಪಾಯಿ ಆಗುತ್ತೆ.
ಹಾ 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 ಹಾ. ಇದು ಮಿಷಿನ್ ಹಾಕಿರೋದಾ?
ಮಿಷಿನ್ ಇಂದ ಹೊಡೆದಿರೋದು.
ಹಾ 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 ಹಾ. ಇದು ಯಜಮಾನ್ರೆ?
ಅದು ಕಲ್ವಾರ ಅಂತ.
ಓಕೆ. ಇದೇನ್ ರೇಟ್ ನಡೆಯುತ್ತೆ?
ಅವೆಲ್ಲ 20, 18, 20 ಹೋಗುತ್ತೆ.
ಹಾ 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 ಹಾ. ಸ್ನೇಹಿತರೆ, ಈಗ ನೀವು ನೋಡ್ತಿರ್ಬೋದು ಯಾವ ತರ ಏನ್ ರೇಟ್ ಇದೆ ಅಂತೇಳಿ. ಪ್ರತಿ ಗುರುವಾರ ನಡೆಯುವಂತ ಸ್ಥಳ ಆಗಿರುತ್ತೆ ಇದು. ಇದು ಚಿತ್ರಹಳ್ಳಿ ಸಂತೆ, ಅಡಿಕೆ ಸಂತೆ ಅಂತಾನೆ ಫೇಮಸ್ ಆಗಿರುತ್ತೆ. ಇಲ್ಲಿನ ರೈತರು ಸುತ್ತಮುತ್ತ ಹಳ್ಳಿಯಿಂದ ತಗೊಂಡ್ಬಂದು ಮಾರ್ತಾರೆ.
ನಾನು.
ಸಣ್ಣ ಪುಟ್ಟ ಚೀಲದಲ್ಲೂ ಕೂಡ ಅಡಿಕೆ ತಗೊಂಡ್ಬರ್ತಾರೆ. ನೀವು ನೋಡ್ತಿರ್ಬೋದು. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ತಿಮ್ಮಣ್ಣ ಅಂತ.
ನಿಮ್ಮ ಹೆಸರು? ಓಕೆ ಓಕೆ ಓಕೆ. ಎಷ್ಟು ವರ್ಷದಿಂದ ಬರ್ತಾ ಇದೀರಾ?
ನಾವು ಇಲ್ಲಿಗೆ 5 ವರ್ಷದ ಕುಲ್ಕು ಬರ್ತಾ ಇದೀವಿ.
ಹಾ ಹಾ ಹಾ. ಇದು ಅಡಿಕೆ ಏನ್ ರೇಟ್ ಇದೆ?
ಇದು ಅಡಿಕೆ 17-18 ಸಾವಿರ ಇದೆ.
ಹಾ ಹಾ. ಅದ್ರ ಹೆಸರು ಅದಕ್ಕೆ ಏನಂತಾರೆ? ಅಸ್ಸಾಂ ಸೆಕೆಂಡಾ?
ಸೆಕೆಂಡ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್. ಇದು ಈ ಕಡೆ ಪಕ್ಕದ್ದು ಶಾಲೆ ಏನ್ ರೇಟ್?
ಚಾಲಿ ಚಾಲಿ ಅದು. ಅದು 25,000.
ಹಾ. ಹ್ಮ್ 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 ಹ್ಮ್. ಇದು
ಅದು ಅದೇ ಚಾಲಿ.
ಶಾಲೆನೆಯ? ಇದೆಲ್ಲ ಬೇಸ್ ಇಲ್ಲದ್ದಾ?
ದೇಶಲ್ಲಿದ್ದು.
ಹ್ಮ್ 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 ಹ್ಮ್. ಇದು?
ಅದು ವಡಕ ಅಂತ.
ಹಾ ಹಾ. ಏನ್ ರೇಟ್?
ಅದು 15,000.
15,000. ಹ್ಮ್ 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 ಹ್ಮ್. ಯಜಮಾನ್ರೆ ನಮಸ್ತೆ.
ಹಾ, ನಮಸ್ತೆ.
ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಡಿ. ಅಡಿಕೆ ರೇಟ್ ಏನಿದೆ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಹೌದಾ, ಆಯ್ತು. ನನ್ನ ಹೆಸರು ಪುರಿ ಅಂತೇಳಿ.
ಓಕೆ
ನಾವು ಸುಮಾರು ವರ್ಷದಿಂದ ಬರ್ತಾ ಇದೀವಿ.
ಓಕೆ.
ಅಡಿಕೆ ರೇಟ್ ಬಹಳ ಕುಸಿದ್ಬಿಟ್ಟಿದೆ.
ಹ್ಮ್.
ಬೇರೆ ಬೇರೆ ದೇಶದಿಂದ ಎಲ್ಲ ಅಡಿಕೆ ನಮ್ ದೇಶಕ್ಕೆ ಬಂದ್ಬಿಟ್ಟು ನಮ್ ರೈತರಿಗೆಲ್ಲ ತುಂಬಾ ತೊಂದರೆ ಆಗ್ಬಿಟ್ಟಿದೆ.
ಹಾ. ಓಕೆ.
ಹೌದು, ತುಂಬಾ ರೇಟ್ ಅಂದ್ರೆ ತುಂಬಾ ರೇಟೇ ಕಮ್ಮಿ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಹಂಗಾಗಿ ಸೆಕೆಂಡ್ಸ್ ಗಳೆಲ್ಲ ಬೆಲೆನೇ ಇಲ್ಲ.
ಹ್ಮ್.
20,000 22,000 ಕೇಳ್ತಾರೆ.
ಓಕೆ.
ಮತ್ತೆ ಒಡಕೆಗಳೆಲ್ಲ 100, 200 ಇರೋದೆಲ್ಲ 110, 120 ಹಂಗ ಹಾಕ್ಬಿಟ್ಟಿದಾವೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ ಕಡೆ ರೈತರಿಗೆಲ್ಲ ಬಹಳ ಸಮಸ್ಯೆ ಆಗ್ತಿದೆ.
ಹ್ಮ್.
ಹಂಗಾಗಿ ರೈತರುಗಳೆಲ್ಲ ಕಂಗಾಬಿಲ್ಲಿ ಆಗ್ಬಿಟ್ಟಿದೀವಿ.
ಹಾ.
ಹಾಗಾಗಿ ಈ ವರ್ಷ ಇಳುವರಿನೂ ಇಲ್ಲ.
ಹ್ಮ್.
20 ಕ್ವಿಂಟಲ್ ಆಗಾಗ ಎಲ್ಲ 10 ಕ್ವಿಂಟಲ್ ಆಗ್ತೀವಿ ತೋಟದಲ್ಲಿ.
ಓಕೆ.
ಅದ್ರಲ್ಲೂ ರೇಟು ಬಹಳ ವೀಕ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಅಡಿಕೆ ಮಾರಕ್ಕೂ ಆಗ್ತಾ ಇಲ್ಲ.
ಹ್ಮ್
ಮಂಡಿಗಳಿಗೆ ತಗೊಂಡೋದ್ರೆ ಹೆಂಗ್ ಬೇಕಂಗೆ ಬರೀತಾರೆ, ಹೊರಗಡೆ ಅಡಿಕೆ ಹೋಗ್ತಿಲ್ಲ ಅಂತಾರೆ.
ಹ್ಮ್ ಹ್ಮ್.
ಏನ್ ಮಾಡೋದು ಅಂತ ಗೊತ್ತಾಗಲ್ಲ.
ನೀವು ಪ್ರತಿ ಗುರುವಾರ ಬರ್ತೀರಾ, ತಗೊಂಡ್ಬರ್ತೀರಾ?
ಪ್ರತಿ ಗುರುವಾರ ಬರ್ತೀವಿ, ಪ್ರತಿ ಗುರುವಾರ.
ಹಾ ಹಾ ಹಾ. ರೇಟ್ ಏನೇನ್ ರೇಟ್ ಅಂತ ಸ್ವಲ್ಪ ತಿಳಿಸ್ಕೊಡಿ. ಅದು ಮೊದಲನೇದು.
ಇವೆಲ್ಲ 100 ರೂಪಾಯಿ 100 ರೂಪಾಯಿ ಆಗ್ಬಿಟ್ಟಿದಾವೆ.
ಹಾ, ಅದು ಮಿಷಿನ್ಗೆ ಹಾಕಿರೋದಾ ಅದು?
ಆ ಮಿಷಿನಿಗೆ ಹಾಕಿ ಪುಡಿ ಬರುತ್ತೆ.
ಹಾ, ಓಕೆ
ಹಸೆಕಾಯಿ ಮಿಷಿನಿಗೆ ಹಾಕಿದ್ರೆ ಈ ತರ ಪುಡಿ ಬರುತ್ತೆ.
ಓಕೆ ಓಕೆ.
ಮುಂಚೆ ಎಲ್ಲ 150 ಇತ್ತು, ಈಗೆಲ್ಲ 100 ರೂಪಾಯಿ ಆಗ್ಬಿಟ್ಟಿದೆ.
ಹಾ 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 ಹಾ
ಹಂಗಾಗಿ ಇವೆಲ್ಲ ಅವಾಗೆಲ್ಲ 250 ರೂಪಾಯಿ ನಡೆಯೋದು, ಈಗೆಲ್ಲ ಇದು ಮಿಷಿನ್ ಹಾಕಿರೋದೇ ಪುಡಿ ಸ್ವಲ್ಪ ದಪ್ಪ ಬರುತ್ತೆ.
ಹಾ. ಇದೇನು? ಓಕೆ. ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾರ್ಕೆಟ್ ಅಲ್ಲಿ ನಡೆಯಲ್ಲ, ಹಂಗಾಗಿ ನಾವು ಸಂತೆಗಳಿಗೆ ತಂದು ಮಾರ್ತೀವಿ.
ಹ್ಮ್ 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 ಹ್ಮ್
ಇವೆಲ್ಲ 100 ರೂಪಾಯಿ 150 ರೂಪಾಯಿ ಹಂಗ್ ನಡೀತೀವಿ.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಮಾರ್ಕೆಟ್ಗಳಲ್ಲಿ ಬರೆಯಲ್ಲ ಈ ರೇಟ್ಗಳು.
ಹಾ ಹಾ.
ಹಾಗಾಗಿ ಇವು ಸಂತೆಗಳಲ್ಲೇ ತಂದು ಮಾರ್ಬೇಕು.
ಓಕೆ, ಅದೇನ್ ರೇಟು?
ಇದೆಲ್ಲ 100 ರೂಪಾಯಿ ಹೋಗುತ್ತೆ.
ಹಾ ಹಾ ಹಾ. ಇದಕ್ಕೇನಂತಾರೆ?
ಇದು ಮಿಣ್ಣೆ ಹೊಡ್ಕ ಅಂತಾರೆ.
ಓಕೆ
ಇದು ಮಾರ್ಕೆಟ್ಗಳಲ್ಲಿ ನಡೆಯಲ್ಲ, APMC ಬರೆಯಲ್ಲ.
ಓಕೆ. ಹ್ಮ್
ಹಂಗಾಗಿ ನಾವು ಸಂತೆಗಳಿಗೆ ತಂದು ಮಾರ್ತೀವಿ.
ಹ್ಮ್ ಹ್ಮ್.
ಹಾಗಾಗಿ ಅದು ನಮ್ಮ ಚಿತ್ರದುರ್ಗ ತಾಲೂಕಲ್ಲಿ ಇದೇ ಒಂದು ಸಂತೆ ಫೇಮಸ್.
ಹಾ
ಈ ಸಂತೆ ಬಿಟ್ರೆ ಇಲ್ಲ, ಚಿತ್ರಹಳ್ಳಿ ಅಂತ ಹೇಳಿ ದುರ್ಗದಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಇದೆ, ಮೇನ್ ರೋಡ್ ಅಲ್ಲಿ ನಡೀತದೆ.
ಹಾ. ಓಕೆ. ಹಾ.
ಇದು ಬಿಟ್ರೆ ಇನ್ನೇನ್ ತರೀಕೆರೆ ಮಾರ್ಕೆಟ್ ಅಂತ ಅದೊಂದು ಆಗುತ್ತೆ, ಅದು ಇದೇ ತರ ಫೇಮಸ್ ಇದೆ.
ಓಕೆ.
ಅಷ್ಟು ಬಿಟ್ರೆ ಇಲ್ಲಿ ನಮ್ ಸದ್ಯಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಅಡಿಕೆ ಮಾರ್ಕೆಟ್ ಅಂದ್ರೆ ಇಷ್ಟೇ.
ಹಾ ಹಾ ಹಾ
ಅವು ಅಲ್ಲೇ ತಗೊಂಡು ನಾವು ಈ ಚಿಲ್ಡ್ರ ಪೌಡ ಮಾರ್ಬೇಕು ಅಷ್ಟೇ ಸರ್.
ಹಾ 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 ಹಾ.
ಮತ್ತೆ
ಪ್ರತಿ ಗುರುವಾರ ನಡೆಯುತ್ತಾ?
ಪ್ರತಿ ಗುರುವಾರನೂ ನಡೆಯುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ಹೇಳಿ, ನಮ್ ಡಿಸ್ಟಿಕ್ ಅಲ್ಲಿ ಈ ಸಂತೆ ಬಿಟ್ರೆ ಯಾವ್ದು ಇಲ್ಲ.
ಹ್ಮ್ ಹ್ಮ್.
ಅಡಿಕೆ ಸಂತೆ ಅಂದ್ರೆ ಇದು ಒಂದೇ. ಅದು ಬೆಳಿಗ್ಗೆಯಿಂದ ಒಂದ್ 10-11 ಗಂಟೆ ಮುಗೀತದೆ.
ಓಕೆ ಓಕೆ ಓಕೆ. ಹಾ, ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ 3 ಗಂಟೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಒಂದ್ 10-11 ಗಂಟೆಗೆ ಮುಗೀತದೆ.
ಓಕೆ. ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ರೈತರು ತಗೊಂಡ್ಬರ್ತಾರಲ್ಲ?
ಎಲ್ಲ ಅದೇ ಹೇಳ್ತೀವಿ, ಡಿಸ್ಟಿಕ್ ನ ಯಾವ ಚಿತ್ರದುರ್ಗ ಡಿಸ್ಟಿಕ್ ನಾಗ ಎಲ್ಲ ತಂದು ಇಲ್ಲಿ ಅಡಿಕೆನ ಅದು ಮಾರ್ಕೆಟಿಂಗ್ ನಡೀಲಿಲ್ದವು ಎಲ್ಲ ತಂದು ಮಾರ್ತಾರೆ.
ಹ್ಮ್. ಓಕೆ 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 ಓಕೆ. ಅದು ಏನ್ ರೇಟ್ ಇದೆ?
ಇದೆಲ್ಲ ಅದೇ 150 ರೂಪಾಯಿ ಈಗ ನಡೀತಿದೆ ಇದು.
ಹಾ.
ಮುಂಚೆ ಎಲ್ಲ 200 ರೂಪಾಯಿ ನಡೆಯೋದಿದ್ದು, ಹೋದ ವರ್ಷ ಎಲ್ಲ.
ಓಕೆ.
ಈ ವರ್ಷ 100 ರೂಪಾಯಿ ನಡೀತಿದೆ.
ಹಾ ಹಾ.
ಇದೆಲ್ಲ ಪುಡಿ ಐಟಮ್ 80 ರೂಪಾಯಿ 90 ರೂಪಾಯಿ ಆ ತರ ನಡೀತಿದೆ.
ಓಕೆ. ಇದೆ ಹೆಸರು?
ಇದು ಪುಡಿ ಅಂತಾನೆ, ಅಡಿಕೆ ನುಚ್ಚು ಮಿಷಿನಿಗೆ ಹಾಕಿರೋದು ಇದು.
ಹಾ. ಓಕೆ, ಮಿಷಿನ್ಗೆ ಹಾಕಿರೋದಾ?
ಮಿಷಿನಿಗೆ ಹಾಕ್ದಾಗ ಈ ತರ ಎಲ್ಲ ಪುಡಿಯಾಗಿ ಬೀಳುತ್ತೆ,
ಓಕೆ. ಹಾ ಹಾ ಹಾ.
ಆ ತರ ಇದೆ ನೋಡಿ.
ಹ್ಮ್. ಇದು
ಅದ್ರಲ್ಲೇ ಒಂದ್ ಸೈಜ್ ಬರುತ್ತೆ, ಅದು ಮಿಣ್ಣೆ ಒಡಕ ಅಂತೇಳಿ ಬರುತ್ತೆ, ಈ ತರ ಸೈಜ್ ಬರುತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಇದೇನ್ ರೇಟ್ ನಡೆಯುತ್ತೆ?
ಇದೆಲ್ಲ 150 ರೂಪಾಯಿನೇ ಸರ್. ಈಗೆಲ್ಲ ಕಮ್ಮಿ ಆಗ್ಬಿಟ್ಟಿದೆ, ಎಲ್ಲ 200 ರೂಪಾಯಿ ಮೇಲೆ ಓಡೋದು, ಈಗೆಲ್ಲ ಕಮ್ಮಿ ಆಗ್ಬಿಟ್ಟಿದೆ.
ಓಕೆ. ಅಡಿಕೆದು ಏನು ವೇಸ್ಟ್ ಬಿದ್ದಿರುತ್ತೆ ಅದನ್ನೆಲ್ಲ ತಂದ್ ಎಲ್ಲಾ ರೈತರನ್ನ ಇಲ್ಲಿ ತಗೊಂಬಂದ್ ಮಾಡ್ತಾರಲ್ಲ?
ತಗೊಂಬಂದ್ ಮಾರ್ತಾರೆ. ಅಂದ್ರೆ ಪುಡಿ ಐಟಮ್ಗಳು, ಮತ್ತೆ ಅಡಿಕೆನೂ ಮಾರ್ತಾರೆ.
ಹಾ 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 ಹಾ.
ಯಾರೋ ಮಾರೋ ಮಾರ್ಕೆಟ್ ಹೋಗಕ್ ಆಗ್ಲಿಲ್ಲ ಸ್ವಲ್ಪ ಇರೋರೆಲ್ಲ ಇಲ್ಲಿ ತಂದು ಮಾರ್ತಾರೆ.
ಓಕೆ ಓಕೆ ಓಕೆ.
ಆಗಿದೆ.
ಇದೆಲ್ಲ ಏನ್ ರೇಟ್ ಅಣ್ಣ?
ಅದೇ ಎಲ್ಲ 80 ರೂಪಾಯಿ 70 ರೂಪಾಯಿ ಮಾಲಿನ ಮೇಲೆ, ಕ್ವಾಲಿಟಿ ಮೇಲೆ.
ಹಾ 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 ಹಾ.
ಫುಲ್ ವೇಸ್ಟ್ ಅಂದ್ರೆ ಏನು ತೆಗ್ದಾಕೋದಿರುತ್ತೋ ಅದೇ ಅಡಿಕೆನ ಇದು?
ವೇಸ್ಟ್ ಅಂದ್ರೆ ಅದ್ರಲ್ಲಿ ಅದೇ ಸಣ್ಣ ಸೈಜ್ ಬರುತ್ತೆ.
ಓಕೆ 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 ಈ ಪೂರ್ತಿ ವಿಡಿಯೋ ನೋಡಿದ್ರಿ ಅಂತ ಅನ್ಕೊಳ್ತೀನಿ.
ಆ ತರ.
Kiran Sampurna Krushi ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.